ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel Bhuvi Kannada Vlogs. ಇವತ್ತಿನ ವ್ಲಾಗ್ನಲ್ಲಿ ನಮ್ಮ ಶ್ರೀ ರಾಘವೇಂದ್ರ ಗುರುಗಳ ಮತ್ತೊಂದು ವಿಶೇಷ ಅನುಷ್ಠಾನ ಅಥವಾ ಸಂಕಲ್ಪದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆವಾಗ ನಿಮಗೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸಿಗೆ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ಐದು ಗುರುವಾರ ನಮ್ಮ ರಾಘವೇಂದ್ರ ಗುರುಗಳಿಗೆ ಮಾಡುವಂಥ ಅನುಷ್ಠಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಅನುಷ್ಠಾನವನ್ನು ಐದು ಗುರುವಾರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ಮಾಡಬೇಕು. ಅಥವಾ ನಿಮ್ಮ ಮನೆ ಹತ್ತಿರ ಎಲ್ಲೂ ರಾಘವೇಂದ್ರ ಸ್ವಾಮಿಗಳ ಮಠ ಇಲ್ಲ ಅನ್ನೋರು ಮನೆಯಲ್ಲೇ ರಾಘವೇಂದ್ರ ಸ್ವಾಮಿಗಳ ಫೋಟೋ ಅಥವಾ ವಿಗ್ರಹದ ಮುಂದೆ ಕೂಡ ಈ ಅನುಷ್ಠಾನವನ್ನು ಮಾಡಬಹುದು. ಮನೆಯಲ್ಲೇ ಮಾಡ್ತೀವಿ ಈ ಅನುಷ್ಠಾನವನ್ನು ಅನ್ನೋರು ಮನೆಯನ್ನು ತುಂಬ ಮಡಿಯಿಂದ ಇಟ್ಕೊಂಡು ನೀವು ಮಡಿಯಿಂದ ಈ ಅನುಷ್ಠಾನವನ್ನು ಮಾಡಬೇಕು. ಈಗ ನಾನು ರಾಯರ ಮಠಕ್ಕೆ ಹೋಗಿ ಈ ಅನುಷ್ಠಾನವನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದೇ ರೀತಿ ಮನೆಯಲ್ಲೂ ಕೂಡ ಮಾಡಬಹುದು. ರಾಯರ ಮಠಕ್ಕೆ ಪ್ರತಿ ಗುರುವಾರ ಹೋಗಬೇಕು, ಮಡಿಯಿಂದ ಸ್ನಾನ ಮಾಡಿ. ಪ್ರತಿ ಗುರುವಾರ ಹೋಗುವಾಗ ಐದು ಹೊಸ ಮಣ್ಣಿನ ದೀಪನ ತಗೊಂಡು ಹೋಗಬೇಕು. ಜೊತೆಗೆ ಜೋಡಿ ಬತ್ತಿ ಐದು ದೀಪಕ್ಕೂ ಹಾಕೋಕ್ಕೆ, ಮತ್ತು ಸ್ವಲ್ಪ ತುಪ್ಪ ತಗೊಂಡು ಹೋಗಬೇಕು. ಅಡಿಕೆ ಪಟ್ಟೆಯಲ್ಲೇ ಮಾಡಿರೋಂಥ ಪ್ಲೇಟ್ ಥರ ಸಿಗುತ್ತೆ, ಅದನ್ನು ತಗೊಳ್ಳಿ. ಅದರ ಮೇಲೆ ಐದು ದೀಪನೂ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಡಿ. ಅದಕ್ಕೆ ಒಂದೊಂದು ಹೂವು ಇಟ್ಟು ಮತ್ತು ಅದಕ್ಕೆ ಒಂದೊಂದು ದೀಪಕ್ಕೆ ಎರಡೆರಡು ಜೋಡಿ ಬತ್ತಿನ ಹಾಕಿ ತುಪ್ಪನ ಹಾಕಿ ಅದನ್ನು ಹಚ್ಚಿ. ರಾಯರಿಗೆ ತುಪ್ಪದ ದೀಪ ಅಂದರೆ ತುಂಬಾ ಪ್ರಿಯವಾದದ್ದು, ಅದಕ್ಕೆ ಇಲ್ಲಿ ತುಪ್ಪನೇ ನಾವು ಹಾಕಬೇಕು. ಇನ್ನು ದೀಪಗಳನ್ನೆಲ್ಲ ರೆಡಿ ಮಾಡಿಕೊಂಡು ಆದಮೇಲೆ ರಾಯರಿಗೆ ಆರತಿ ಮಾಡಿ ನೀವು ಸಂಕಲ್ಪ ಮಾಡಿಕೊಳ್ಬೇಕು. ಅಂದರೆ ನೀವು ಯಾವ ಕೆಲಸಕ್ಕಾಗಿ ಈ ಅನುಷ್ಠಾನವನ್ನು ಮಾಡ್ತಾ ಇದ್ದೀರಾ ಅಂತ ರಾಯರಿಗೆ ಸಂಕಲ್ಪ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಮಗೆ ಒಳ್ಳೆಯ ಫಲ ಸಿಗಲಿ ಅಂತ ಕೇಳ್ಕೊಳ್ಳಿ. ನಂತರ ರಾಯರ ಬಲಭಾಗಕ್ಕೆ ಈ ದೀಪಗಳನ್ನೆಲ್ಲ ಇಡಬೇಕು. ಅಂದರೆ ರಾಯರ ಮಠಗಳಲ್ಲಿ ದೀಪ ಇಡೋದಕ್ಕೆ ಅಂತಲೇ ಜಾಗ ಮಾಡಿರ್ತಾರೆ, ಅದು ಅಲ್ಲೇ ನೀವು ಈ ದೀಪಗಳನ್ನೆಲ್ಲ ಬಲಭಾಗಕ್ಕೆ ಇಡಬೇಕು. ಮೊದಲನೇ ಗುರುವಾರನೇ ಆರತಿ ಮಾಡಿ ನೀವು ಸಂಕಲ್ಪ ಮಾಡಿಕೊಳ್ಬೇಕು. ರಾಯರಿಗೆ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಬೇಡ್ಕೊಳ್ಳಿ, ಆದಷ್ಟು ಬೇಗ ನಿಮ್ಮ ಸಂಕಲ್ಪ ಈಡೇರಲಿ ಅಂತ. ಇನ್ನು ಪ್ರತಿ ಐದು ಗುರುವಾರನೂ ಐದು ಹೊಸ ಮಣ್ಣಿನ ದೀಪನೇ ತಗೊಂಡು ಹೋಗಬೇಕು. ಇನ್ನು ಹೆಣ್ಣು ಮಕ್ಕಳೇನಾದರೂ ಈ ಅನುಷ್ಠಾನವನ್ನು ಮಾಡುವಾಗ ಮಧ್ಯದಲ್ಲಿ ಏನಾದರೂ ಪೀರಿಯಡ್ಸ್ ಆದರೆ ಆಗ ಆ ಒಂದು ಗುರುವಾರ ಬಿಟ್ಟು ನೆಕ್ಸ್ಟು ಕಂಟಿನ್ಯೂ ಮಾಡಬಹುದು. ಇನ್ನು ಈ ಅನುಷ್ಠಾನವನ್ನು ಮಾಡುವಾಗ ಯಾವುದೇ ರೀತಿ ಮನೆಯಲ್ಲಿ ಮಾಂಸಾಹಾರಗಳನ್ನು ತಿನ್ನಬಾರ್ದು, ಮತ್ತು ಮನೇಲೂ ಕೂಡ ಈ ಐದು ಗುರುವಾರ ಮಾಡಬಾರ್ದು.
ಖಂಡಿತ ಈ ಅನುಷ್ಠಾನದಿಂದ ರಾಯರ ಅನುಗ್ರಹ ಆಗುತ್ತೆ. ಆದರೆ ನೀವು ತುಂಬ ಮಡಿಯಿಂದ ಮತ್ತು ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಈ ಅನುಷ್ಠಾನವನ್ನು ಮಾಡಬೇಕು. ಇನ್ನು ರಾಯರ ಮಠಕ್ಕೆ ಹೋದಾಗ ಮೂರು ಅಥವಾ ಐದು ಪ್ರದಕ್ಷಿಣೆ ಹಾಕಿ, ಸಾಧ್ಯವಾದರೆ ನೂರ ಎಂಟು ಸಾರಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಪಠನೆ ಮಾಡಿ. ಮೂರು ನಿಮಿಷ ಕೂತ್ಕೊಂಡು ರಾಯರ ಹತ್ರ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳಿ. ನಮ್ಮ ರಾಘವೇಂದ್ರ ಸ್ವಾಮಿಗಳು ನಂಬಿದವರನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಇನ್ನು ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಹೀಗೆ ಸಪೋರ್ಟ್ ಮಾಡಿ. Thank you.